ಇದು ಮೊದಲನೇ ನಿರ್ಣಯ ನಿರ್ಣಯ ನನ್ನ ಆತ್ಮವಿಶ್ವಾಸ, ನನ್ನ ದೇವರುಗಳ ಒಂದು ನಿರ್ಣಯ. ಬಹುಶಃ ಕೈ ಹಾಕಬಾರದ ಜಾಗದಲ್ಲಿ ಯಾರೋ ಒಬ್ಬರು ಕೈ ಹಾಕಿ ಅವು ಕೈ ಸುಟ್ಕೊಂಡ್ರು. ಆದರೆ ನನ್ನ ಜನ, ನಮ್ಮ ತಾಲೂಕು, ನಮ್ಮ ಸ್ವಾಭಿಮಾನ, ನಮ್ಮ ಸಂಘ ಸಂಸ್ಥೆಗಳು ನಮ್ಮ ಜನರಲ್ಲೇ ಇರಬೇಕನ್ನುವಂಥ ಅವರ ಪ್ರೀತಿ, ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ದೇವರು ಇದನ್ನು ಪ್ರಚಂಡವಾಗಿರ್ತಕ್ಕಂಥ ಭರ್ಜರಿ ಜಯವನ್ನು ನಮಗೆ ಒದಗಿಸಿಕೊಟ್ಟಿದ್ದಾರೆ.
ಈ ಗೆಲುವನ್ನ ಯಾರಿಗೆ ಸಮರ್ಪಣೆ ಮಾಡ್ತೀರಿ ಸರ್?
ನನ್ನ ದೇವರುಗಳಿಗೆ, ನನ್ನ ತಾಲೂಕಿನ ಜನರಿಗೆ, ನನ್ನ ತಾಲೂಕಿನ ಹಿರಿಯರಿಗೆ ಮತ್ತು ಮತದಾರರಿಗೆ ಈ ಗೆಲುವನ್ನು ನಾನು ಸಮರ್ಪಣೆ ಮಾಡ್ತೀನಿ.
ಈ ಸ್ಟ್ರಾಟಜಿ ಮಾಡೋರ್ಗೆ ಹುಕ್ಕೇರಿ ಜನ ಮಾಸ್ಟರ್ ಸ್ಟ್ರೋಕ್ ಕೊಟ್ರು ಅಂತ ಅನ್ಸತ್ತಾ?
ಅದು ಬಹುಶಃ ಅದು ನಿಮಗೆ ಗೊತ್ತಾಗ್ಬೋದು. ಅಷ್ಟೇ ನಾವು ಮಾಸ್ಟರ್ ಸ್ಟ್ರೋಕು, ಆ ಸ್ಟ್ರೋಕು, ಈ ಸ್ಟ್ರೋಕು ಗೊತ್ತಿಲ್ಲ. ಒಳಗೆ ಬರೋರನ್ನು ಹೊರಗೆ ಹಾಕಿದ್ದೀವಿ, ಇಷ್ಟು ಗೊತ್ತು. ಒಳಗೆ ಬರೋರನ್ನ ಹೊರಗೆ ಹಾಕಿದ್ದೀವಿ.
ಏನ್ ಸ್ಟ್ರಾಟಜಿ ಮಾಡಿದ್ರಿ ಸರ್?
ಏನು ಸ್ಟ್ರಾಟಜಿ ಇಲ್ಲ. ನಮ್ಮ ತಾಲೂಕು ನಾವು ಸುರಕ್ಷಿತವಾಗಿರ್ಬೇಕು. ಸ್ಟ್ರಾಟಜಿ ಏನು ಅವಶ್ಯಕತೆ? ನಿಮ್ಮ ಮನೆ ನಿಮ್ಮ ಮನ್ಯಾಗ ತೊಡಕು ಬರಾಕತ್ರ ನೀವು ಈ ಸ್ಟ್ರಾಟಜಿ ಮಾಡೋ ಪ್ರಶ್ನೆ ಇಲ್ಲ. ಹಿತ್ತಲ ಬಾಗಲ ಮುಂದಿನ ಬಾಗಲ ಸರಿ ಮಾಡಿ ಇಟ್ಕೊಂಡು, ಮ್ಯಾಗಿನ ಹಂತ ಸರಿ ಮಾಡಿ ಇಟ್ಕೊಂಡು ಹೋಗ್ಬೇಕು ಇಷ್ಟೇ. ಸ್ಟ್ರಾಟಜಿ ಅವಶ್ಯಕತೆ ಇಲ್ಲ. ಬೇರೆದವ್ರ ನಮ್ಮ ಮನೆಗೆ ಬರಬಾರ್ದು ಅನ್ನೋಂಥ ವ್ಯವಸ್ಥೆ ನಾವಿರ್ಬೇಕು.
ಸರ್, ಆದ್ರೆ ಒಬ್ರು ಬರಲಿಲ್ಲ, ಘಟಾನುಘಟಿಗಳು ಎಲ್ಲರೂ ನಿಮ್ಮ ತಾಲೂಕ್ನಾಗ ಇದ್ರ, ಆದ್ರೂ ಕೂಡ ನಿಮ್ದ ಎಲ್ಲ ಇದೆ.
ಹ್ಞೂ
ಏಕಾಂಗಿ
ಘಟಾನಿಗ ಈ ನೋಡ್ರಿ, ಸ್ವಾಭಿಮಾನದ ಮುಂದೆ ಧನ, ಇವು ಹಣ ಮತ್ತು ದರ್ಪ ಮತ್ತು ಈ ಗುಂಡಾಗಿರಿ ಅಥವಾ ಘಟಾನುಘಟಿ ಏನೂ ನಡೆಯುವುದಿಲ್ಲ. ಸ್ವಾಭಿಮಾನ is very ಶ್ರೇಷ್ಠ. ಅದು ಸ್ವಾಭಿಮಾನ ಅನ್ನೋದು ಮನುಷ್ಯ ಇವತ್ತು ಸ್ವಾಭಿಮಾನದಿಂದ ಬದುಕಬೇಕು ಅನ್ನುವಂಥ ನಿರ್ಣಯ ಮಾಡಿ ಹುಟ್ಟಿರ್ತಾನೆ. ಆ ನಿಟ್ಟಿನಲ್ಲಿ ಸ್ವಾಭಿಮಾನ ಬಹಳ ಶ್ರೇಷ್ಠ ಇದೆ. ಆ ಸ್ವಾಭಿಮಾನ ಜನ ಇವು ಯಾವುದಕ್ಕೂ ಬಗ್ಗದೇ ಸ್ವಾಭಿಮಾನದ ಮುಖಾಂತರ ಮತ ಚಲಾವಣೆ ಪ್ರಚಂಡವಾಗಿರ್ತಕ್ಕಂಥ ಗೆಲುವನ್ನು ಕೊಟ್ಟಿದ್ದಾರೆ.
ಸರ್, ನಾನು ಡಮ್ಮಿ ಅಲ್ಲ ಡ್ಯಾಡಿ ಅಂತ ನಿರೂಪಿಸ್ಬಿಟ್ರಿ ಸರ್.
ನಾನು ಅದು ಹೇಳಿದ್ದು ನೀವು ತಪ್ಪಾಗಿ ಉಲ್ಲೇಖ ಮಾಡ್ತಾ ಇದ್ದೀರಿ. ಅದು ಎ ಬಿ ಪಾಟೀಲ್ರಿಗೆ ಅವರು ಯಾರೋ ಒಬ್ಬರು ಅಂದಿದ್ರು, ಅವರು ಡಮ್ಮಿ ಅದಾರೆ ಡಮ್ಮಿ ಅದಾರೆ ಅನ್ನೋಂಥ ಮಾತನ್ನು ಹೇಳಿದರು. ಯಾರೋ ಒಬ್ರು ನಂಗೆ ಪತ್ರಕರ್ತರು ಹೆಬ್ಬಾಳದಲ್ಲಿ ಕೇಳಿದರು.
satishjarkiholi.
ಅದು satishjarkiholi ಯಾರೋ ಹೇಳಿದ್ರು ಅದನ್ನ. ಅವರೇನೋ ಅವರು ಡಮ್ಮಿ ಡಮ್ಮಿ ಅನ್ನುವಂಥ ಮಾತನ್ನು ಹೇಳಿದರು. ಅದಕ್ಕೆ ಎ ಬಿ ಪಾಟೀಲ್, ನನ್ನ ಹಿರಿಯ ಸಹೋದರ ಆಗಿರ್ತಕ್ಕಂಥ ಎ ಬಿ ಪಾಟೀಲರು ಡಮ್ಮಿನೋ ಮತ್ತು ಡ್ಯಾಡಿನೋ, ಡಮ್ಮಿನೋ ಅಥವಾ ಡ್ಯಾಡಿ ಅಂದ್ರೆ ಇಪ್ಪತ್ತೆಂಟನೇ ತಾರೀಕು ರಾತ್ರಿ ಹೇಳ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ ಮತ್ತು ಇವತ್ತು ಹೇಳಿದ್ದೀನಿ. ಎ ಬಿ ಪಾಟೀಲರು ಡಮ್ಮಿ ಅಲ್ಲ, ಅವರು ಡ್ಯಾಡಿ ಅದಾರಂತ.
ರಮೇಶ್ ಕತ್ತಿಯವರ ಮುಂದಿನ ನಡೆ ಯಾವ ರೀತಿಯಾಗಿರುತ್ತೆ ಸರ್?
ಮುಂದಿನ ನಡೆ ಒಂದು ಎಲ್ಲರನ್ನು ಕರ್ಕೊಂಡು ಸಹಕಾರಿ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರವಾಗಿ ಒಂದು ದಿವಸ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಮುಂದುವರೆದಂಥ ತಾಲೂಕು. ಎಲ್ಲ ಜಮ ಎಲ್ಲ ಸಮಾಜ ಇವತ್ತು ದಿವಸ ನಮ್ಮ ಜೊತೆ ಉಳಿಬೇಕು, ಎಲ್ಲ ಸಮಾಜಗಳನ್ನ ನಾವು ಜಕ್ಕೊಂಡು ಹೋಗ್ಬೇಕು, ಎಲ್ಲ ಸಮಾಜಗಳನ್ನ ಹಿತವನ್ನು ಬಯಸಬೇಕು, ಎಲ್ಲ ನಮ್ಮ ಮನ್ಯಾಗ ಇರಬೇಕು, ಎಲ್ಲ ನಮ್ಮ ಮನ್ಯಾಗ ಇರ್ಬೇಕಂತಂದ್ರೆ ಇವತ್ತು ದಿವಸ ಇದು ಪ್ರಜಾತಂತ್ರ ವ್ಯವಸ್ಥೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಂದು ಮನ್ಯಾಗ ಮೂರು ಜನ ಎಮ್ ಎಲ್ ಎಗಳು, ಒಂದು ಮನ್ಯಾಗ ಒಬ್ಬರ ಎಮ್ ಎಲ್ ಸಿ, ಒಂದು ಮನ್ಯಾಗ ಒಬ್ಬರು ಎಂ ಪಿ ಅಂದ್ರೆ ಬಾಕಿ ಜನ ಜಿಲ್ಲಾ ಜನ ಏನು ಮಾಡ್ಬೇಕು? ಆ ಒಂದು ನಿಟ್ಟಿನಲ್ಲಿ ಇವತ್ತು ದಿವಸ ರಮೇಶ್ ಕತ್ತಿ ಮುಂದಿನ ಗುರಿ ಏನಂದರೆ, ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನರನ್ನು, ಎಲ್ಲ ಹಿರಿಯರನ್ನು, ಎಲ್ಲ ಸಮಾಜದವರನ್ನು ತೆಕ್ಕಿ ಹಾಕ್ಕೊಂಡು ಅವ್ರನ್ನು ರಾಜಕೀಯವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಹಕಾರ ರಂಗದಲ್ಲಿ ಎಲ್ಲ ರಂಗದಲ್ಲಿ ಬೆಳೆಸುವಂಥ ಕೆಲಸ ಮಾಡುವಂಥ ಪ್ರಯತ್ನ ಮಾಡ್ತೀನಿ.
ಸಹಕಾರ ರಂಗ ಧ್ರುವೀಕರಣ ಮಾಡಿಸುವ ಪ್ರಯತ್ನ ಮಾಡ್ತೀರಿ ಸರ್.
ಅವಶ್ಯವಾಗಿ ಆಗಲೇಬೇಕು. ಒಂದು ವೇಳೆ ಸಹಕಾರ ರಂಗ ಧ್ರುವೀಕರಣ ಆಗದೇ ಹೋದರೆ ಈ ಬರುವಂಥ ಡಿ ಸಿ ಸಿ ಬ್ಯಾಂಕು ಮುಂದಿನ ಐದು ವರ್ಷಕ್ಕೆ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಆಗೋದಿಲ್ಲ. ಯಾಕೆ ಬ್ಯಾಂಕೇ ಇರೋದಿಲ್ಲ ಅದು. ಮುಂದೆ ಬ್ಯಾಂಕ್ ಇದ್ರನ್ನ ಎಲೆಕ್ಷನ್. ಈಗ ಅವರು ಮೂರ್ನಾಲ್ಕು ತಿಂಗಳ ಹಿಂದಿಂದ ಅವರು ಪ್ರಚಾರ ಮಾಡಕತ್ತಾರ, ಮೂರನೇ ಮೂರ್ನಾಲ್ಕು ತಿಂಗಳ ಹಿಂದಿಂದ ಪ್ರಚಾರ ಮಾಡಕತ್ತಾರ. ಮತ್ತು ಒಂದೊಂದು ಸೊಸೈಟಿಗೆ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಕೊಟ್ಟು ಹೋಟ್ಗಳನ್ನ ಖರೀದಿ ಮಾಡಕತ್ತಾರ. ಇದು ಉದ್ದೇಶ ಏನು? ಇಷ್ಟೊಂದು ದೊಡ್ಡ ಸರ್ ಸರ್ ಒಂದು ಸಾವಿರ ಒಂದು ಸಾವಿರ ಒಂದು ಸಾವಿರ ಪಿ ಕೆ ಪಿ ಎಸ್ ಅದಾವ ನಮ್ಮ ಜಿಲ್ಲೆಯಲ್ಲಿ.
ಬಹಿರಂಗವಾಗಿ
ಒಂದು ಸಾವಿರ ಹನ್ನೊಂದು ನೂರು ಪಿ ಕೆ ಪಿ ಎಸ್ ಅದಾವ. ಒಂದೊಂದಕ್ಕೆ ಎರಡೆರಡು ಮೂರು ಮೂರು ಹಿಡಿದು ಎಷ್ಟು ಹಣ ಆಗುತ್ತೆ? ಅದು ಎಲ್ಲಿಂದ ತರೋದು, ಎಲ್ಲಿ ಹಾಕೋದು, ಅದನ್ನು ಯಾವ ರೀತಿ ಮಾಡೋದು? ಅದಕ್ಕೆ ನಾವು ಜಿಲ್ಲೆಯ ಎಲ್ಲ ಎಲ್ಲ ಹದಿನೈದು ತಾಲೂಕಿನ ಜನರನ್ನ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ಚುನಾವಣೆ ಬಹಳ ಶ್ರೇಷ್ಠವಾಗಿದ್ದು, ಬಹಳ ಮಹತ್ವವಾಗಿದ್ದು, ಈಗಾಗಲೇ ಕಳೆದ ನಲವತ್ತು ವರ್ಷಗಳಲ್ಲಿ ಅಲ್ಲಿ ನಾನು ಸೇವೆ ಮಾಡಿದ್ದೇನೆ. ಹತ್ತು ವರ್ಷ ನಿರ್ದೇಶಕನಾಗಿ, ಐದು ವರ್ಷ ಉಪಾಧ್ಯಕ್ಷನಾಗಿ ಮತ್ತು ಇಪ್ಪತ್ತೆಂಟು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಆದರೆ ರೈತರಿಗೆ ಒಂದು ದಿವಸ ಮೂರುವರೆ ಸಾವಿರಕ್ಕಿಂತಲೂ ಹೆಚ್ಚು ಕೋಟಿ ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನು ಕೊಟ್ಟಿದ್ದೀವಿ. ಮತ್ತು ನಾಲ್ಕು ಸರ್ಕಾರಗಳು ಏನು ಸಾಲ ಮನ್ನಾ ಮಾಡಿದ್ದಾರೆ. ಈ ಒಂದು ದಿವಸ ಯಡಿಯೂರಪ್ಪ ಇರ್ಬೋದು, ಜಗದೀಶ್ ಶೆಟ್ಟರ್ ಇರ್ಬೋದು, siddharamaiyya ಇರ್ಬೋದು, siddharamaiyya ನವರು ಇರ್ಬೋದು, ಕುಮಾರಸ್ವಾಮಿ ಅವರು ಇರ್ಬೋದು, ನಾಲ್ಕು ಜನ ಏನು ಒಂದು ಸಾಲ ಮನ್ನಾ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಬೆಳಗಾವಿ ಜಿಲ್ಲೆಗೆ ಅತಿ ಹೆಚ್ಚು ಮೂರು ಸಾವಿರದ ಎರಡು ನೂರು ಕೋಟಿ ಮೂರು ಲಕ್ಷ ಎಂಬತ್ತ ಒಂದು ಸಾವಿರ ಜನರ ಮನೆಗೆ ತಲುಪಿಸುವಂಥ ವ್ಯವಸ್ಥೆ ಮಾಡಿದ್ದೇನೆ. ಅದರ ಜೊತೆಗೆ ಕೇಂದ್ರ ಸರ್ಕಾರದ ವೈದ್ಯನಾಥನ್ ಕಮಿಟಿಯಲ್ಲಿ ಬಂದಿರತಕ್ಕಂಥ ನೂರಾರು ಕೋಟಿ ಹಣವನ್ನು ಸಹಿತ ಆಯಾ ಸೊಸೈಟಿ ಸೊಸೈಟಿಗಳಿಗೆ ಕೊಡುವಂಥ ಕೆಲಸ ಮಾಡಿದ್ದೇನೆ. ಸೊಸೈಟಿಗಳು ಇವತ್ತು ಮೂ ಹತ್ತೊಂಬತ್ತು ನೂರ ತೊಂಬತ್ತಾರಲ್ಲಿ ಹೆಂಗಿದ್ದು ಅದಕ್ಕಿಂತ ಈಗ ಆರ್ಥಿಕವಾಗಿ ಸಬಲವಾಗಿದ್ದಾವೆ, ಸ್ವಂತ ಕಟ್ಟಡಗಳು ಹೊಂದಿದ್ದಾವೆ, ಸ್ವಂತ ಗೋಡೌನ್ಗಳನ್ನು ಹೊಂದಿದ್ದಾವೆ, ವ್ಯವಸ್ಥಿತವಾಗಿದ್ದಾರೆ. ಅದಕ್ಕೆ ಈ ನಿಟ್ಟಿನಲ್ಲಿ ಚಿಂತನೆ ಮಾಡೋದ್ರ ಮುಖಾಂತರ ಬ್ಯಾಂಕ್ ಉಳಿಬೇಕು. ಬ್ಯಾಂಕ್ ಉಳಿದ್ರೆ ಸೊಸೈಟಿ ಉಳಿತದೆ, ಸೊಸೈಟಿ ಉಳಿದ್ರೆ ಬ್ಯಾಂಕ್ ಉಳಿತದೆ. ಮತ್ತು ಈಗ ಹಣ ಕೊಟ್ಟು ಖರೀದಿ ಖರೀದಿ ಮಾಡಿದ್ರೆ ಬ್ಯಾಂಕು ಉಳಿದಿಲ್ಲ, ಸೊಸೈಟಿನೂ ಉಳಿದಿಲ್ಲ. ಮತ್ತು ಮುಂದಿನ ಇನ್ನೂ ಐದು ವರ್ಷ ಬಿಟ್ಟರೆ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಬರೋದಿಲ್ಲ, ತಲೆನೇ ಕೆಡಿಸುವಂಗಿಲ್ಲ.
ಇಲ್ಲ ಸರ್, ವೈ.